ಜಮೀರ್ ಅಹಮದ್ ಖಾನ್, ನಿನಗೆ ಚಾಲೆಂಜ್ ಆಗ್ತಾ ಇದೀನಿ. ಚಾಮರಾಜಪೇಟೆ ಬಿಟ್ಟು ಬೇರೆ ತಾಲೂಕೆಲ್ಲ ಕೂಡ ನಿಂತ್ಕೊಂಡು ಗೆದ್ರೆ ಅವತ್ತಿನ ಕಾಲದ ಬಂದು ನುಗ್ತಿರ್ತಕ್ಕಂಥ ಮತ್ತೆ ನನ್ನ ಪರವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಬರೋ ದೇವೇಗೌಡರ ಪರ ನಿಂತ್ಕೊಂಡು ದೇವೇಗೌಡ ವಿಚಾರ ಮಾತಾಡಕ್ಕೆ ನಿನಗೆ ಯಾವ ನೈತಿಕತೆ ಐತೆ? ಅವ್ರನ್ನ ಕೇವಲ ಖರೀದಿ ಮಾಡ್ತಿರ್ತಕ್ಕಂಥ ಮಾತು ಹೇಳ್ತಿಯಲ್ಲ ನೀನು. ಅವ್ರ ಮನೆ ನಾಯಿಗೂ ಕೂಡ ತಾಕತ್ತಿಲ್ಲ, ಅವ್ರ ಮನೆ ನಾಯಿಗೆ ಸಾಕು ಕೂಡ ನೀನ್ ತಾಕತ್ತಿಲ್ಲ ಅಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಸ್ವಾಗತ. ಜಮೀರ್ ಅಹಮದ್ ಖಾನ್ ಮುಸಲ್ಮಾನರು ಬಹುತೇಕ ಇಷ್ಟಪಡುವಂತಹ ವ್ಯಕ್ತಿ ಜಮೀರ್ ಅಹಮದ್ ಖಾನ್. ಈ ಜಮೀರ್ ಅಹಮದ್ ಖಾನ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಳೆದ ಏನು ಚುನಾವಣೆ ನಡೀತು ಚನ್ನಪಟ್ಟಣದಲ್ಲಿ, ಆ ಒಂದು ಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋಗಿರ್ತಾರೆ. ಆ ಪ್ರಚಾರದ ಸಮಯದಲ್ಲಿ ಏನು ಅಥವಾ ಅವರ ಅಕ್ಕಪಕ್ಕದಲ್ಲಿ ರಾಜಕೀಯ ವ್ಯಕ್ತಿಗಳು ನಿಂತಿರ್ತಾರೆ, ಅವರ ಪಕ್ಷದ ವರಿಷ್ಠರೆಲ್ಲ ಇರ್ತಾರೆ. ಅವ್ರನ್ನ ಮೆಚ್ಚುವಂತ ಬರದಲ್ಲಿ ಒಂದು ಪ್ರಚೋದನಕಾರಿ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಆ ಒಂದು ಪ್ರಚೋದನಕಾರಿ ಹೇಳಿಕೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿ ನಿಂತಿದೆ ಅಂತ ಹೇಳಿದ್ರೆ, ಇಡೀ ಮುಸ್ಲಿಂ ಜನಾಂಗದವರು ತಲೆ ತಗ್ಗಿಸುವಂತ ವಿಚಾರ ಆಗಿದೆ. ಯಾಕಂತ ಹೇಳಿದ್ರೆ ಅವ್ರು ಮಾತಾಡಿರುವಂಥದ್ದು ಒಬ್ಬ ಸಾಮಾನ್ಯ ವ್ಯಕ್ತಿ ವಿಚಾರ ಅಲ್ಲ. ಈ ದೇಶದ ಮಾಜಿ ಪ್ರಧಾನಿಗಳು ಹಾಗೂ ಈ ಒಂದು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಸಂಸದರಾದಂತಹ ಕುಮಾರಸ್ವಾಮಿ ಹಾಗೂ ದೇವೇಗೌಡರ ಕುಟುಂಬದ ವಿಚಾರವಾಗಿ ಏನ್ ಹೇಳಿದ್ದಾರೆ ಅಂತ ಈಗಾಗಲೇ ತಾವೆಲ್ಲ ಸಾಕಷ್ಟು ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀರಾ. ಆದ್ರೆ ಇದೇ ವಿಚಾರವಾಗಿ ಇವತ್ತು ನೆಲಮಂಗಲ ತಾಲೂಕಿನಲ್ಲಿ ಬಹಳ ಬೃಹತ್ ಪ್ರತಿಭಟನೆಯನ್ನ ಒಕ್ಕಲಿಗ ಯುವ ಸಮುದಾಯದವರು ಮಾಡಿರುವಂಥದ್ದು. ಕುಣಿಗಲ್ ಬೈಪಾಸ್ನಿಂದ ತಾಲೂಕು ಕಚೇರಿಯವರೆಗೂ ಕಾಲ್ನಡಿಗೆಯಲ್ಲಿ ಬಂದು ತಾಲೂಕು ದಂಡಾಧಿಕಾರಿಗಳಿಗೆ ಮೆಮೊರಂಡಮ್ ಅನ್ನ ಕೊಟ್ಟು ಅವರ ರಾಜೀನಾಮೆಗೆ ಒತ್ತಾಯವನ್ನ ಮಾಡಿರುವಂಥದ್ದು. ಆ ಒಂದು ಸಂದರ್ಭದಲ್ಲಿ ಆ ಬಿಜೆಪಿ ತಾಲೂಕು ಅಧ್ಯಕ್ಷ ಆಗಿರುವಂತಹ ಜಗದೀಶ್ ಚೌಧರಿ ಅವರು ಬಹಿರಂಗವಾಗಿ ಜಮೀರ್ ಅಹಮದ್ಗೆ ಒಂದು ಓಪನ್ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಅವ್ರಿಗೆ ನೈತಿಕತೆ ಇದ್ರೆ, ನಿಜವಾಗ್ಲೂ ತಾಕತ್ತಿದ್ರೆ, ಜಮೀರ್ ಅಹಮದ್ ಖಾನ್ ಅವರೇ, ತಾವು ಚಾಮರಾಜಪೇಟೆಯ ಕ್ಷೇತ್ರವನ್ನ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಬಂದು ಚುನಾವಣೆಯನ್ನ ಗೆದ್ದು ತೋರಿಸಿ ನೋಡೋಣ ಅನ್ನುವಂತಹ ಬಹಿರಂಗ ಸವಾಲನ್ನ ಹಾಕಿರುವಂಥದ್ದು.
ಜಮೀರ್ ಅಹಮದ್ ಖಾನ್, ನಿನಗೆ ಚಾಲೆಂಜ್ ಆಗ್ತಾ ಇದೀನಿ. ಚಾಮರಾಜಪೇಟೆ ಬಿಟ್ಟು ಬೇರೆ ತಾಲೂಕೆಲ್ಲ ಕೂಡ ನಿಂತ್ಕೊಂಡು ಗೆದ್ರೆ ಅವತ್ತಿನ ಕಾಲದ ಬಂದು ನುಗ್ತಿರ್ತಕ್ಕಂಥ ಮತ್ತೆ ನನ್ನ ಪರವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ.
ಆದ್ರೆ ಇದನ್ನೆಲ್ಲ ನಾನು ಆಮೇಲೆ ಮಾತಾಡ್ತೀನಿ ವೀಕ್ಷಕರೇ. ನಾನಿವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಜಮೀರ್ ಅಹಮದ್ ಖಾನ್ ಅವರು ಎರಡು ವಿಚಾರಗಳನ್ನ ಹೇಳಿದ್ದಾರೆ. ಆ ಎರಡೂ ವಿಚಾರಗಳಿಗೆ ಇವಾಗ ನಾನು ಕ್ಲಾರಿಫೈ ಅನ್ನ ಮೊದಲು ಕೊಡ್ತೀನಿ, ಆಮೇಲೆ ಮಿಕ್ಕಿದ್ನ ಮಾತಾಡ್ತೀನಿ. ಮೊದಲಿಗೆ ಕುಮಾರಸ್ವಾಮಿ ಅವರನ್ನ ಜಮೀರ್ ಅಹಮದ್ ಖಾನ್ ಅವರು ಕಾಲಾ ಕುಮಾರಸ್ವಾಮಿ ಅಂತ ಹೇಳಿರುವಂಥದ್ದು. ಎರಡನೇದು, ದೇವೇಗೌಡರ ಕುಟುಂಬವನ್ನ ನಾವು ಎಲ್ಲಾ ಮುಸಲ್ಮಾನರು ಸೇರಿ ಖರೀದಿ ಮಾಡ್ತೀವಿ, ನಿಮ್ಮ ಬೆಲೆಯನ್ನ ಹೇಳಿ ಅಂತ ಹೇಳಿರುವಂಥದ್ದು.
कुमार स्वामी, तेरी बोली बोल, एक एक पैसा चंदा कर को तेरे पूरे खानदान को खरीदने की ताकत मुसलमानों रखो ही।
ಓಟೇ ಕೊಡಬೇಡಿ ನೀವು, ನಾನೇ ಓಟ್ ಕೇಳಕ್ ಬರಲ್ಲ.
तो वोट नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी, हमारा काला कुमार स्वामी, हमारा काला कुमार स्वामी।
ಇವೆರಡೂ ವಿಚಾರಗಳನ್ನ ಮೊದಲು ನಾನು ಕ್ಲಾರಿಫೈ ಕೊಟ್ಬಿಡ್ತೀನಿ, ಆಮೇಲೆ ಈ ಒಂದು ಕಾರ್ಯಕ್ರಮದ ಮುಂದಿನ ಭಾಗ ಏನು ಅನ್ನೋದನ್ನ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ವೀಕ್ಷಕರೇ, ಕಾಲಾ ಕುಮಾರಸ್ವಾಮಿ ಅಂತ ಚಾಮರಾಜಪೇಟೆಯ ಶಾಸಕರಾದಂತಹ ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಅವರಿಗೆ ಟೀಕೆ ಮಾಡಿದ್ದಾರೆ. ಬಹಳ ದೊಡ್ಡ ಮಟ್ಟದ ಒಂದು ಅದು ಟೀಕೆ ಅಂತ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಬಹಳ ಆಕ್ರೋಶ ಕೂಡ ವ್ಯಕ್ತವಾಗ್ತಿರುವಂಥದ್ದು. ಆ ವಿಚಾರವಾಗಿ ಹೇಳೋದಾದ್ರೆ ನಾನು ಮೊದಲಿಗೆ ಜಮೀರ್ ಅಹಮದ್ ಖಾನ್ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳಕ್ ಬಯಸ್ತೀನಿ. ತಾವು ಯಾವ ಧರ್ಮದಲ್ಲಿ, ಯಾವ ಜನಾಂಗದಲ್ಲಿ ಹುಟ್ಟಿ ಈಗ ಜೀವನವನ್ನ ಸಾಗಿಸ್ತಾ ಇದ್ದೀರಾ ಅಂತ ಮೊದಲು ಹೇಳಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪ್ರಾಫಿಟ್ ಮೊಹಮ್ಮದ್ ಅವರ ಅನುಯಾಯಿಗಳು ಯಾರು ಸಹ ಈ ಒಂದು ಕಪ್ಪು ಬಣ್ಣವನ್ನ ದ್ವೇಷಿಸಲ್ಲ, ಟೀಕಿಸಲ್ಲ. ಕಾರಣ, ಕಪ್ಪು ಬಣ್ಣಕ್ಕೆ ಪ್ರಾಫಿಟ್ ಮೊಹಮ್ಮದ್ ಅವರ ವಿಚಾರದಲ್ಲಿ ಹೇಳೋದಾದ್ರೆ ಬಹಳ ದೊಡ್ಡ ಇತಿಹಾಸ ಇದೆ. ಆ ಒಂದು ಇತಿಹಾಸವನ್ನ ತಿಳ್ಕೋಬೇಕಾಗುತ್ತೆ. ಆ ಒಂದು ಇತಿಹಾಸದ ಬಗ್ಗೆ ಚರ್ಚೆ ಮಾಡ್ತಾ ಹೋದ್ರೆ ಬಹಳ ಸಮಯ ಹಿಡುತ್ತೆ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ಅದನ್ನು ಚರ್ಚೆ ಮಾಡ್ತೀನಿ. ಆದ್ರೆ ಕಪ್ಪು ಬಣ್ಣವನ್ನ ಪ್ರಾಫಿಟ್ ಮೊಹಮ್ಮದ್ ಅವರು ಬಹಳ ಪ್ರೀತಿಸ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಹಜರತ್ ಬಿಲಾಲ್ ಹಬ್ಷಿ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನ ಯಹೂದಿಗಳು ಬಂಧಿಸಿ ಬಹಳ ಕ್ರೂರವಾಗಿ ಚಿತ್ರಹಿಂಸೆಯನ್ನ ನೀಡ್ತಾ ಇರ್ತಾರೆ. ಯಾವಾಗ 14,000 ವರ್ಷಗಳ ಹಿಂದೆ ಪ್ರಾಫಿಟ್ ಮೊಹಮ್ಮದ್ ಅವರ ಕಾಲದಲ್ಲಿ. ಅದನ್ನ ನೋಡಿದಂತಹ ಪ್ರಾಫಿಟ್ ಮೊಹಮ್ಮದ್ ಅವರು ತನ್ನ ಅನುಯಾಯಿಗಳಿಗೆ ಹೇಳ್ತಾರೆ, ಆತನನ್ನ ದಯವಿಟ್ಟು ಏನಾದ್ರೂ ಮಾಡಿ ಅಲ್ಲಿಂದ ಬಿಡುಗಡೆಗೊಳಿಸಿ ಕರ್ಕೊಂಬನ್ನಿ, ಅವ್ರನ್ನ ನಾವು ನಮ್ಮ ಜೊತೆನಲ್ಲಿ ಇಟ್ಕೊಳ್ಳೋಣ ಅನ್ನುವಂತಹ ಮಾತನ್ನ ಅವರ ಅನುಯಾಯಿಗಳಿಗೆ ಹೇಳ್ತಾರೆ. ಬಿಲಾಲ್ ಹಬ್ಷಿ ಅವ್ರನ್ನ ಬಿಡುಗಡೆಗೆ ಕರ್ಕೊಂಬರೋಕೆ ಅಂತ ಹೋದಂತ ಸಂದರ್ಭದಲ್ಲಿ ವ್ಯಾಪಾರ ಆಗುತ್ತೆ. ಆ ಒಂದು ವ್ಯಾಪಾರದಲ್ಲಿ ಬಿಲಾಲ್ ಹಬ್ಷಿ ಅವರ ಬದಲಿಗೆ ಅದೆಷ್ಟೋ ಖರ್ಜೂರದ ಗಿಡಗಳನ್ನ ಕೊಟ್ಟು ಬದಲಿಗೆ ಬಿಲಾಲ್ ಹಬ್ಷಿ ಅವ್ರನ್ನ ಬಿಡುಗಡೆ ಮಾಡ್ಕೊಂಡ್ ಬರ್ತಾರೆ. ಆ ಬಿಡುಗಡೆ ಮಾಡಿ ಬಂದಂತಹ ಸಂದರ್ಭದಲ್ಲಿ ಬಿಲಾಲ್ ಹಬ್ಷಿ ಅವರನ್ನ ಅಜಾನ್ ಅನ್ನ ಕೂಗೋದಕ್ಕೆ ಪ್ರಾಫಿಟ್ ಮೊಹಮ್ಮದ್ ಅವರು ಹೇಳ್ತಾರೆ. ಬಿಲಾಲ್ ಹಬ್ಷಿ ಅವರ ಬಣ್ಣವೂ ಕೂಡ ಕಪ್ಪು ಬಣ್ಣನೇ. ಏನು ಇವತ್ತು ಕಪ್ಪು ಬಣ್ಣದ ವ್ಯಕ್ತಿಗಳು ಇದ್ದಾರೆ, ಆ ಕಪ್ಪು ಬಣ್ಣದ ಜನಾಂಗದ ಒಬ್ಬ ವ್ಯಕ್ತಿ ಬಿಲಾಲ್ ಹಬ್ಷಿ. ಆತನಿಂದ ಇಡೀ ವಿಶ್ವಕ್ಕೆ ಪ್ರಪ್ರಥಮ ಬಾರಿಗೆ ಮೊದಲನೇ ಅಜಾನನ್ನ ಅವರು ಕೂಗೋದಕ್ಕೆ ಹೇಳ್ತಾರೆ.
الله أكبر، الله أكبر، الله أكبر، أكبر.
ಇಸ್ಲಾಂ ಧರ್ಮದ ಪ್ರಪ್ರಥಮ ಬಾರಿಗೆ ಅಜಾನನ್ನ ಕೂಗಿದಂತಹ ಮೊದಲ ವ್ಯಕ್ತಿ ಈ ಬಿಲಾಲ್ ಹಬ್ಷಿಯವರು. ಈ ಬಿಲಾಲ್ ಹಬ್ಷಿಯವರ ಬಣ್ಣವು ಕೂಡ ಕಪ್ಪು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಆ ಕಪ್ಪು ಬಣ್ಣವನ್ನ ಪ್ರೀತಿಸ್ತಾ ಇದ್ದಂತಹ ಪ್ರಾಫಿಟ್ ಮೊಹಮ್ಮದ್ ಅವರ ಅನುಯಾಯಿಗಳು ಇಡೀ ವಿಶ್ವದಲ್ಲಿ ಇರುವಂತಹ ಮುಸಲ್ಮಾನರು ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡ್ತಿರುವಂತವ್ರು. ಅಂತಹ ಧರ್ಮದಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಹುಟ್ಟಿ ಅದೇ ಬಣ್ಣವನ್ನ ಇವತ್ತು ವ್ಯಂಗ್ಯವಾಡ್ತೀರಾ, ಟೀಕಿಸ್ತೀರಾ ಅಂತ ಹೇಳಿದ್ರೆ ನೀವು ನಿಜವಾಗ್ಲೂ ಮುಸಲ್ಮಾನರ? ನೀವು ನಿಜವಾಗ್ಲೂ ಪ್ರಾಫಿಟ್ ಮೊಹಮ್ಮದ್ ಅವರ ಅನುಯಾಯಿಗಳ? ಸಮಾಜಕ್ಕೆ ಮಾದರಿಯಾದಂತಹ ಒಬ್ಬ ಮುಸಲ್ಮಾನನಾಗಬೇಕಾದಂತಹ ಜಮೀರ್ ಅಹಮದ್ ಖಾನ್ ಅವರೇ, ಇವತ್ತು ನೀವು ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ? ನಿಮ್ಮ ಹೇಳಿಕೆಗಳು ಎಷ್ಟು ಮಟ್ಟಿಗೆ ಸರಿ? ಇದು ನನ್ನ ಮೊದಲನೇ ಪ್ರಶ್ನೆ. ಆದ್ರೆ ಎರಡನೇ ಪ್ರಶ್ನೆ, ದೇವೇಗೌಡರ ಕುಟುಂಬವನ್ನ ತಾವು ಕೊಂಡ್ಕೊಂತೀನಿ ಅನ್ನುವಂತಹ ಮಾತನ್ನ ಹೇಳ್ತೀರಾ. ಸಾಲದಕ್ಕೆ ಇಡೀ ಮುಸಲ್ಮಾನರು ಎಲ್ಲರೂ ಹಣವನ್ನ ಹಾಕಿ ಪರ್ಚೇಸ್ ಮಾಡ್ತೀವಿ, ನಿನ್ನ ಬೆಲೆಯನ್ನ ಹೇಳುವಂತ ಕುಮಾರಸ್ವಾಮಿ ಅವರಿಗೆ ಪ್ರಶ್ನೆಯನ್ನ ಮಾಡ್ತೀರಾ.
कुमार स्वामी, तेरी बोली बोल, एक एक पैसा चंदा कर को तेरे पूरे खानदान को खरीदने की ताकत मुसलमानों रख कोई।
ಯಾವ ಮುಸ್ಲಿಂ ಜನಾಂಗದ ವ್ಯಕ್ತಿಗಳು ನಿಮ್ಗೆ ಈ ವಿಚಾರದಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ? ಯಾವ ಮುಸ್ಲಿಂ ಜನಾಂಗದ ಲೀಡರ್ಗಳಾಗಿರ್ಬಹುದು ಅಥವಾ ಮುಸಲ್ಮಾನರಾಗಿರ್ಬಹುದು ನಿಮ್ಮ ಈ ಮಾತಿಗೆ ಅಥವಾ ನಿಮ್ಮ ಈ ಹೇಳಿಕೆಗೆ ಅವರು ಸಮ್ಮತಿಯನ್ನ ಸೂಚಿಸಿದ್ದಾರೆ? ಯಾರು ಬೆಂಬಲವನ್ನ ಕೊಟ್ಟಿದ್ದಾರೆ? ಯಾಕೆ ನೀವು ಹೇಳಬಾರ್ದನ್ನೆಲ್ಲ ಹೇಳಿ ಅದನ್ನ ತಗೊಂಡೋಗಿ ಮುಸ್ಲಿಂ ಧರ್ಮದವರ ಮೇಲೆ ಅಂಟಾಗ್ತಾ ಇದ್ದೀರಾ? ಇಡೀ ಧರ್ಮ ತಲೆ ತಗ್ಗಿಸುವಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಮ ರಾಜಕೀಯ ಬೇಳೆಯನ್ನ ನೀವು ಬೇಯಿಸ್ಕೊಳ್ಳೋಕ್ಕೋಸ್ಕರ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ವರಿಷ್ಠರನ್ನ ಮನವೊಲಿಸಿ ಅವರ ಸಿಂಪತಿಯನ್ನ ಪಡ್ಕೊಳ್ಳೋಕ್ಕೋಸ್ಕರ ಇಂತಹ ಅವಹೇಳನಕಾರಿ ಹೇಳಿಕೆಗಳನ್ನ ಯಾಕೆ ಕೊಡ್ತೀರಾ? ಯಾಕೆ ಜನರನ್ನ ಪ್ರಚೋದಿಸ್ತಿದ್ದೀರಾ? ಯಾಕೆ ಈ ಸಮಾಜದಲ್ಲಿ ಹಿಂದೂ ಮತ್ತೆ ಮುಸಲ್ಮಾನರು ಭಾವೈಕ್ಯತೆಯಿಂದ ಇರೋದು ನಿಮ್ಗೂ ಸಹ ಇಷ್ಟ ಇಲ್ವಾ? ಈಗಾಗಲೇ ಸಾಕಷ್ಟು ಕೋಮುವಾದಿಗಳು ಮುಸಲ್ಮಾನರ ವಿರುದ್ಧ ಹಿಂದೂ ಮುಸ್ಲಿಮ ಸಂಘರ್ಷವನ್ನ ಉಂಟು ಮಾಡಿ ಈ ದೇಶದ ಶಾಂತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನೀವು ಸೇರ್ಕೊಂಡ್ರಾ? ನಿಮ್ಮಲ್ಲೂ ಕೋಮುವಾದ ಹುಟ್ತಾ? ನೀವು ಮಾಡ್ತಿರೋದು ಕೋಮುವಾದ ತಾನೇ? ನೀವು ಹೋಗಿದ್ದೇನಕ್ಕೆ ಅಲ್ಲಿ? ಚುನಾವಣೆ ಪ್ರಚಾರಕ್ಕೆ ಹೋಗಿದ್ದೀರಾ. ಚುನಾವಣೆ ಪ್ರಚಾರವನ್ನ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಬೇಕಾಗಿತ್ತು. ಅದನ್ನ ಬಿಟ್ಟು ಒಂದು ಬಣ್ಣವನ್ನ ಟೀಕಿಸ್ತಾ, ಒಂದು ಕುಟುಂಬವನ್ನ ಟೀಕಿಸ್ತಾ ನಾವು ಖರೀದಿ ಮಾಡ್ತೀವಿ ಮುಸಲ್ಮಾನರೆಲ್ಲ ಸೇರಿ ಅಂತ ಹೇಳಿದ್ರೆ ಅದೆಷ್ಟು ದುಡ್ಡನ್ನ ತಾವು ಮಡಗಿದ್ದೀರಾ ಜಮೀರ್ ಅಹಮದ್ ಅವರೇ? ಒಂದು ಕುಟುಂಬವನ್ನ, ಈ ದೇಶ ಕಂಡಂತಹ ಒಬ್ಬ ಪ್ರಧಾನಿಯ ಕುಟುಂಬವನ್ನ ತಾವು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅದೆಷ್ಟು ದುಡ್ಡು ನಿಮ್ಮ ಬಳಿ ಇದೆ? ಇಂತಹ ಹೇಳಿಕೆಗಳನ್ನ ತಾವು ಕೊಡೋದನ್ನ ಮೊದಲು ನಿಲ್ಲಿಸಬೇಕು. ಈಗಾಗಲೇ ಸಾಕಷ್ಟು ರಾಜ್ಯದಲ್ಲಿ ತಮ್ಮನ್ನ ಕೆಂಗಣ್ಣಿನಿಂದ ಜನ ನೋಡ್ತಾ ಇದ್ದಾರೆ. ವಕ್ಫ್ ವಿಚಾರದಲ್ಲಾಗಿರ್ಬಹುದು, ಬೇರೆ ಬೇರೆ ವಿಚಾರದಲ್ಲಾಗಿರ್ಬೋದು, ತಾವು ಬಹಳ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದೀರಾ. ಬಹಳಷ್ಟು ತೊಂದರೆಗಳು ಸಹ ತಮ್ಮ ರಾಜಕೀಯ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಡೆಯುವಂತ ಸಾಧ್ಯತೆಗಳು ಸಹ ಇದೆ. ಹಾಗಾಗಿ ತಾವು ಇಂತಹ ಹೇಳಿಕೆಗಳನ್ನ ಕೊಡಬಾರದು. ಮುಸಲ್ಮಾನರು ಎಲ್ಲರೂ ಹಣ ಸಂಗ್ರಹ ಮಾಡಿ ದೇವೇಗೌಡರ ಕುಟುಂಬವನ್ನ ಪರ್ಚೇಸ್ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿ ಇವತ್ತು ಮುಸಲ್ಮಾನರು ತಲೆ ತಗ್ಗಿಸುವಂತಹ ಕೆಲಸಕ್ಕೆ ತಾವು ಒಂದು ನಾಂದಿಯನ್ನ ಹಾಡಿದ್ದೀರಾ. ಹಾಗಾಗಿ ಚನ್ನಪಟ್ಟಣದಲ್ಲಿ ತಾವು ಏನು ಹೇಳಿಕೆಯನ್ನ ಕೊಟ್ಟಿದ್ದೀರಾ, ಆ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡು ಮುಸ್ಲಿಂ ಜನಾಂಗ ಅಥವಾ ಮುಸಲ್ಮಾನರು ತಮಗೆ ಬೆಂಬಲವಾಗಿ ನಿಲ್ತಾರಾ ಇಲ್ವಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೇಕಾಗುತ್ತೆ. ಇದು ನಮ್ಮ ಪ್ರಶ್ನೆ ಸಹ. ಇವತ್ತು ನೆಲಮಂಗಲ ತಾಲೂಕಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಕೂಡ ಆಗಿರುವಂಥದ್ದು. ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೊರಹಾಕಿ ಈ ಒಂದು ರಾಜ್ಯದ ಸಚಿವರಾದಂತಹ ಜಮೀರ್ ಅಹಮದ್ ಅವರ ವಿಚಾರವಾಗಿ ಕಿಡಿಯನ್ನ ಕಾರಿ ಅವರ ಒಂದು ಫೋಟೋಗೆ ಚಪ್ಪಲಿಂದ ಹೊಡೆಯುವಂಥದ್ದು, ಬೆಂಕಿ ಇಡುವಂಥದ್ದು ಇವೆಲ್ಲವೂ ಸಹ ಇವತ್ತು ನಡೀತು. ಇಂತಹ ದೊಡ್ಡ ಅವಮಾನ ಯಾವತ್ತು ಜಮೀರ್ ಅಹಮದ್ ಅವರಿಗೆ ಆಗಿಲ್ಲ ಅಂತ ನನಗೆ ಬಹುಶಃ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಾವು ಯಾವತ್ತು ಜಮೀರ್ ಅಹಮದ್ ಅವ್ರನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಹಚ್ಚೋದು, ಚಪ್ಪಲಿಯಲ್ಲಿ ಹೊಡೆಯೋದು ಇವೆಲ್ಲ ಮಾಡಿದ್ದನ್ನ ನಾವಂತೂ ಯಾವತ್ತು ಕಂಡಿಲ್ಲ. ಇದೇ ಪ್ರಥಮ ಬಾರಿಗೆ ನಾವು ಜಮೀರ್ ಅಹಮದ್ ಅವರ ವಿಚಾರದಲ್ಲಿ ನೋಡ್ತಾ ಇರುವಂತದ್ದು. ಇದು ನೀವು ಮಾಡಿದಂತಹ ಸ್ವಯಂಕೃತ ಅಪರಾಧ ಜಮೀರ್ ಅಹಮದ್ ಅವರೇ. ಭಗವಂತ ನ್ಯಾಲ್ಗೆ ಕೊಟ್ಟಿದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಏನೇನೋ ಮಾತಾಡೋದಲ್ಲ. ನೀವು ಈ ಒಂದು ಸಮಾಜಕ್ಕೆ ಮಾದರಿ ಆಗ್ಬೇಕಾಗಿರುವಂತವ್ರು, ಯುವಕರಿಗೆ ಒಂದು ದಾರಿದೀಪ ಆಗ್ಬೇಕು. ತಾವು ಹೇಳುವಂತಹ ಮಾತುಗಳು ಮನಸ್ಸಿಗೆ ಮುಟ್ಟುವಂತ ಮಾತುಗಳಾಗಿರ್ಬೋದು. ಸಾಕಷ್ಟು ಸಾಮಾಜಿಕ ಕಳಕಳಿಯಿಂದ ಬಡವರಿಗೆ ಎಲ್ರಿಗೂ ಸಹ ಧನ ಸಹಾಯವನ್ನ ಮಾಡ್ತಾ, ಅವರ ಆರ್ಥಿಕತೆಯಲ್ಲಿ ಸ್ವಲ್ಪ ಸಹಾಯವನ್ನ ಮಾಡ್ತಾ ಜೀವನವನ್ನ ಕಳೀತಾ ಇದ್ರಿ. ಏನಾಯ್ತು ನಿಮಗೆ ಇದ್ದಕ್ಕಿದ್ದಂಗೆ ಈ ತರ ಎಲ್ಲ ಹೇಳಿಕೆಗಳನ್ನ ಕೊಡೋದು? ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಇಂಥ ಹೇಳಿಕೆಗಳನ್ನ ಕೊಡ್ತೀರಾ? ಯಾರನ್ನ ಮೆಚ್ಚೋದಕ್ಕೋಸ್ಕರ? ನಿಮ್ಮ ಈ ಒಂದು ಹೇಳಿಕೆಯಿಂದ ಯಾವ ಮಟ್ಟದ ಒಂದು ಪರಿಣಾಮ ಇಡೀ ಸಾಮಾಜಿಕ ಜಾಲತಾಣದಲ್ಲಿ, ಇಡೀ ರಾಜ್ಯದಲ್ಲಿ ಯಾವ ರೀತಿ ಉದ್ಭವ ಆಗಿದೆ ಅನ್ನೋದನ್ನ ನಿಮಗೆ ಕಲ್ಪನೆ ಏನಾದ್ರೂ ಇದೆಯಾ? ಆ ಪುನೀತ್ ಕೆರೆಹಳ್ಳಿ ಅಂತಹ ಒಬ್ಬ ಅಯೋಗ್ಯ ನೀವು ಕೊಟ್ಟಂತಹ ಹೇಳಿಕೆಯಿಂದ ಇವತ್ತು ಏನು ಮುಸಲ್ಮಾನರು ಅಲ್ಲಾಹನ ಪೂಜಿಸ್ತಾರೆ, ಆ ಅಲ್ಲಾಹನ ಬೀದಿಗೆ ಎಳೆಯುವಂತಹ ಕೆಲಸವನ್ನ ಆತ ಮಾಡೋದಕ್ಕೆ ಮುಂದಾಗಿದ್ದಾನೆ. ಅವನು ಕೇಳುವಂತಹ ಪ್ರಶ್ನೆಗಳಿಗೆ ಈ ಮುಸಲ್ಮಾನ್ ಜನಾಂಗದಲ್ಲಿ ಯಾರು ಉತ್ತರ ಕೊಡಕ್ಕೆ ರೆಡಿ ಇದ್ದೀರಾ ನೀವು? ನಿಮಗ್ ಬೇಕಿತ್ತ ಇದು? ಏನಕ್ಕೆ ಬೇಕಿತ್ತು? ನೀವು ಮಾಡಿದಂತಹ ಒಂದೇ ಒಂದು ತಪ್ಪಿಂದ ಇವತ್ತು ಪುನೀತ್ ಕೆರೆಹಳ್ಳಿ ಅಂತಹ ಅಯೋಗ್ಯ ಅಲ್ಲಾಹನ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಕೊಡಿ ಬಂದು ಉತ್ತರನ ಕೊಡಿ ಮಿಸ್ಟರ್ ಜಮೀರ್ ಅಹಮದ್ ಅವರೇ. ಆತ ಕೇಳಿರುವಂತಹ ಪ್ರಶ್ನೆಯನ್ನ ಸಮರ್ಥನೆ ಮಾಡಿಕೊಂಡು ಆತನ ಪ್ರಶ್ನೆಗೆ ಉತ್ತರ ಕೊಡಿ. ಇದೆಯಾ ನಿಮ್ಗೆ ಆ ನೈತಿಕತೆ, ಆ ತಾಕತ್ ಇದೆಯಾ ನಿಮ್ಗೆ? ಬನ್ನಿ ಕೊಡಿ. ಯಾಕೆ ಕೊಡ್ತಿಲ್ಲ ನೀವು? ಅಲ್ಲೆಲ್ಲೋ ನಿಂತ್ಕೊಂಡು ಪ್ರಚೋದನಕಾರಿ ಭಾಷಣವನ್ನ ಮಾಡ್ತಾ ಆ ಜನರನ್ನ ಒಕ್ಕಲೆಬ್ಬಿಸುವಂತಹ ಕೆಲಸಕ್ಕೆ ಮುಂದಾಗ್ತಿರಲ್ಲ. ಇವತ್ತು ಪುನೀತ್ ಕೆರೆಹಳ್ಳಿ ಕೊಟ್ಟಿರುವಂತಹ, ಇವತ್ತು ಪುನೀತ್ ಕೆರೆಹಳ್ಳಿ ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮ ಅಲ್ಲ ಗಂಡು ಹೆಣ್ಣು ಅಂತ ಪ್ರಶ್ನೆ ಕೇಳ್ತಾ ಇದ್ದಾನೆ, ಅಥವಾ ನಿಮ್ಮ ಅಲ್ಲ ಯಾವ ಬಣ್ಣದವನು, ಬಿಳಿಯಾನೋ ಕರಿಯಾನೋ ಅಂತ ಪ್ರಶ್ನೆ ಕೇಳ್ತಾ ಇದ್ದಾನೆ. ಬನ್ನಿ ಕೊಡಿ ಜಮೀರ್ ಅಹಮದ್ ಅವರೇ, ಉತ್ತರ ಕೊಡು ಬನ್ನಿ ಪುನೀತ್ ಕೆರೆಹಳ್ಳಿಗೆ. ನಿಮ್ಮ ರಾಜಕೀಯ ದುರುದ್ದೇಶಕ್ಕೋಸ್ಕರ ಏನೇನೋ ಮಾತಾಡಿ ಇಡೀ ಜಾತಿ ಜನಾಂಗ ಸಮುದಾಯ ತಲೆ ತಗ್ಸುವಂತ ಕೆಲಸ ಮಾಡಿ ಅವನ್ಯಾರೊಬ್ಬ ಅಯೋಗ್ಯ ಕೇಳುವಂತಹ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡುವಂತಹ ಅನಿವಾರ್ಯತೆಯನ್ನ ನೀವು ಸೃಷ್ಟಿ ಮಾಡಿದ್ದೀರಾ ಜಮೀರ್ ಅಹಮದ್ ಅವರೇ. ಮುಂದಿನ ದಿನಗಳಲ್ಲಿ ಇಂತಹ ಅವಹೇಳನಕಾರಿ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡೋದನ್ನ ತಾವು ಮೊದಲು ನಿಲ್ಲಿಸಬೇಕು. ಈ ತರ ಕೃತ್ಯಗಳು ಮುಂದೆ ಯಾವತ್ತೂ ನಡೆದಿರೋ ಹಾಗೆ ತಾವು ನೋಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.